ಜೊತೆ ಸೇರಿ ನಿರ್ಮಾಣ ಮಾಡಿರುವಂತಹ ಶ್ರೀಯುತ ಪುಷ್ಪರಾಜ್ ರೈ ಇವರ ಮಲಾರ ಬೀಡು ಇವರ ನಿರ್ದೇಶನ, ಚಿತ್ರಕಥೆ ಹಾಗೆಯೇ ಸಂಭಾಷಣೆಯ ಜೊತೆ ಮೂಡಿ ಬಂದಿರುವಂತಹ, ಬಹುಶಃ ನಾವು ಪೋಸ್ಟರ್ ನೋಡಿದ್ದೇವೆ, ಟ್ರೈಲರ್ ನೋಡಿದ್ದೇವೆ, ಇದರಲ್ಲೇ ಒಂದು ದೊಡ್ಡ ಸದ್ದನ್ನು ಮಾಡಿರುವಂತಹ ಸಿನಿಮಾ ಆರಾಟ. ಈ ಆರಾಟ ಸಿನಿಮಾದ ಮೊದಲ ಪ್ರದರ್ಶನ ಇಡೀ ಕರ್ನಾಟಕದಾದ್ಯಂತ ಇವತ್ತು ಈ ಸಿನಿಮಾ ಬಿಡುಗಡೆಯನ್ನು ಕಾಣ್ತಾ ಇದೆ. ಬಹುಶಃ 25ಕ್ಕೂ ಅಧಿಕ ಸೆಂಟರ್ಗಳಲ್ಲಿ ಈ ಸಿನಿಮಾವನ್ನ ನಿರ್ಮಾಪಕರು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪುಣ್ಯದ ನಾಡು, ದೈವ ದೇವರ ಬೀಡು ಅಂತ ನಾವು ಕರೆಯುವಂತಹ ಈ ತುಳುನಾಡಿನ ಈ ಮಣ್ಣಿನ ಮುಖೇನ ನಾವು ಈ ಒಂದು ಆರಾಟ ಸಿನಿಮಾಕ್ಕೆ ಉದ್ಘಾಟನೆಯನ್ನ, ಚಾಲನೆಯನ್ನ ನೀಡಲಿಕ್ಕಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅತಿಥಿಗಳು ಕೂಡ ಜೊತೆಯಾಗ್ತಾ ಇದ್ದಾರೆ. ಈ ಸಿನಿಮಾದ ನಾಯಕ ನಟರಾಗಿ ನಮ್ಮ ಗಡ್ಡ ಪ್ರವೀಣ ಎನ್ನುವಂತಹ ಖ್ಯಾತಿಯನ್ನು ಪಡ್ಕೊಂಡಿರುವಂತಹ ಶ್ರೀಯುತ ರಂಜನ್ ಕಾಸರಗೋಡು, ಹಾಗೆ ನಾಯಕಿಯಾಗಿ ವೈನ ರೈ ಅವರು, ಚೇತನ್ ರೈ ಮಾಣಿಯವರ ಮಗಳು. ಸೊ ಇವರಿಬ್ಬರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿರುವಂತಹ ನಮ್ಮ ಕರಾವಳಿಯ ಅದ್ಭುತವಾದಂತಹ ಕಲಾವಿದರುಗಳು ಅಂದ್ರೆ ಸುನೀಲ್ ನೆಲ್ಲಿಗುಡ್ಡೆ, ಸಂದೀಪ್ ಭಕ್ತ, ಜ್ಯೋತಿಷ್ ಶೆಟ್ಟಿ, ಅನಿಲ್ ರಾಜ್ ಉಪ್ಪಳ, ರವಿ ರಾಮಕುಂಜ, ನಯನ ಸಾಲ್ಯನ್, ಉತ್ಸವ್ ಮಮಂಜು ಹಾಗೆ ಮುಂತಾದ ಸಾಕಷ್ಟು ಹೆಸರಾಂತ ಕಲಾವಿದರನ್ನ ಹಾಕಿಕೊಂಡು ಮಾಡಿರುವಂತಹ ಸಿನಿಮಾ ಆರಾಟ. ಈ ಸಿನಿಮಾದ ಉದ್ಘಾಟನೆಗೆ ನಮಗೆ ಅತಿಥಿಗಳು ಜೊತೆಯಾಗ್ತಾ ಇದ್ದಾರೆ. ನಮಗೆ ಅವರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಅಬಕಾರಿ ಇಲಾಖೆಯ ಅತಿಥಿಗಳು ನಮಗೆ ಜೊತೆಯಾಗ್ತಾ ಇದ್ದಾರೆ. ಶ್ರೀಯುತ ಶಿವಪ್ರಸಾದ್ ಕಂಡಲ್ಕಾರ್ ಇವರನ್ನ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಬಂಟ್ವಾಳ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಯುತ ರಾಜೇಶ್ ನಾಯ್ಕ್ ಉಳಿಪಾಡಿ ಗುತ್ತು ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೀನಿ. ಹಾಗೆಯೇ ಹಿರಿಯ ರಂಗನಟರು ಶಿವಪ್ರಸಾದ್ ಆಳ್ವಾ ಅವರು ಕೂಡ ನಮಗೆ ಜೊತೆಯಾಗಬೇಕು. ಸಂಕೇತ ಸಂಸ್ಥೆಯ ಸ್ಥಾಪಕರು ಶ್ರೀಯುತ ಜಗನ್ ಪವರ್ ಬೇಕಲ್ ದಯವಿಟ್ಟು ನಮಗೆ ಅತಿಥಿಗಳಾಗಿ ಜೊತೆಯಾಗಬೇಕು. tulu kannada ಚಿತ್ರ ನಿರ್ಮಾಪಕರು ಶ್ರೀಯುತ ಪ್ರಕಾಶ್ ಪಾಂಡೇಶ್ವರ ಇವರು ಕೂಡ ನಮಗೆ ಜೊತೆಯಾಗಬೇಕು. ಹಾಗೆಯೇ ಹಿರಿಯ ಕಲಾ ನಿರ್ದೇಶಕರು ಶ್ರೀಯುತ ತಮ್ಮ ಲಕ್ಷ್ಮಣ ಇವರು ವೇದಿಕೆಯಲ್ಲಿ ಉಪಸ್ಥಿತಿ ಇರಬೇಕು. ಹಾಗೆಯೇ ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಉಪಾಧ್ಯಕ್ಷರು ಶ್ರೀಯುತ ಕಿರಣ್ ರೈ ಇವರು ಕೂಡ ನಮಗೆ ಜೊತೆಯಾಗಬೇಕು. ಹಾಗೆಯೇ ನಮ್ಮ ಸಾಕಷ್ಟು ಹಿಟ್ಟು ಚಿತ್ರಗಳನ್ನು ಕೊಟ್ಟಿರುವಂತಹ ನಿರ್ಮಾಪಕರು ಶ್ರೀಯುತ ರವಿ ರೈ ಕಳಸ ನಮ್ಮ ಜೊತೆ ಇದ್ದಾರೆ. ದಯವಿಟ್ಟು ಅವರು ಕೂಡ ವೇದಿಕೆಯಲ್ಲಿ ನಿಮ್ಗೆ ಜೊತೆಯಾಗಬೇಕು. ರವಿ ರೈ ಕಳಸ ಇವರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀವಿ. ಹಾಗೆಯೇ PRO, ಈ ಸಿನಿಮಾದ PRO ಆಗಿ ಕೆಲಸವನ್ನು ಮಾಡಿರುವಂತಹ tulu ಚಿತ್ರರಂಗದ ಒಂದು ದೊಡ್ಡ ಶಕ್ತಿ ನಮ್ಮ ಜಗನ್ನಾಥ್ ಶೆಟ್ಟಿ ಮಾಳ, ದಯವಿಟ್ಟು ಅವರು ಕೂಡ ವೇದಿಕೆಯಲ್ಲಿ ಇರಬೇಕು. ಹಾಗೆಯೇ tulu ಚಿತ್ರ ನಿರ್ಮಾಪಕರು ಶ್ರೀಯುತ ಸಂತೋಷ್ ಶೆಟ್ಟಿ ಕುಂಬ್ಳೆ ದಯವಿಟ್ಟು ವೇದಿಕೆಯಲ್ಲಿ ಉಪಸ್ಥಿತಿ ಇರಬೇಕು. ಹಾಗೆಯೇ ರಂಗಭೂಮಿ ಹಾಗೆಯೇ ಚಿತ್ರರಂಗದ ನಿರ್ದೇಶಕರು ಶ್ರೀಯುತ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಇವರನ್ನು ಕೂಡ ಸ್ವಾಗತಿಸ್ತಾ ಇದ್ದೀನಿ. ಸಜಿಪ ಉದ್ಯಮಿಗಳು ಶ್ರೀಯುತ ಶ್ರೀಕಾಂತ್ ಶೆಟ್ಟಿ ನಮ್ಮ ಜೊತೆ ಇರಬೇಕು. ಹಾಗೇನೆ ಮೈನ್ ರಾಮದಾಸ್ ಇವರು ಕೂಡ ವೇದಿಕೆಯಲ್ಲಿ ಇರಬೇಕು. ರಂಗಭೂಮಿ ಹಾಗೆಯೇ ಸಿನಿಮಾ ಕಲಾವಿದರು ಶ್ರೀಯುತ ಜ್ಯೋತಿಷ್ ಶೆಟ್ಟಿ ಇವರನ್ನು ಕೂಡ ಸ್ವಾಗತಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಕಟೀಲ್ ಮೇಳದ ಯಜಮಾನರು ಹಿರಿಯರು ಶ್ರೀಯುತ ದೇವಿ ಪ್ರಸಾದ್ ಶೆಟ್ಟರನ್ನ ಇವರನ್ನು ಕೂಡ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೀವಿ. ದಿನೇಶ್ ಶೆಟ್ಟಿ ಮಲಾರಬೀಡು, ಹಾಗೆಯೇ ಮಲ್ಲಿಕಾ ಪ್ರಶಾಂತ್ ಪಕ್ಕಡ ಮಲಾರಬೀಡು, ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆಯ ಸದಸ್ಯರು. ಹಾಗೆಯೇ tulu kannada ಸಿನಿಮಾದ ನಾಯಕ ನಟಿ ಗಾನ ಭಟ್ ಹೂಡಿದ್ದಾರೆ. ಸೊ ಇವರು ಕೂಡ ದಯವಿಟ್ಟು ವೇದಿಕೆಯಲ್ಲಿ ಉಪಸ್ಥಿತಿ ಇರಬೇಕು. ರಾಮ್ ಪ್ರಸಾದ್ ಕುಂಡಿಲ, ಹಾಗೆಯೇ ಹಿಂದೂ ಯುವ ಸೇನೆಯ ಗೌರವ ಅಧ್ಯಕ್ಷರು, ಮಂಗಳೂರಿನ ಗೌರವ ಅಧ್ಯಕ್ಷರು ಶ್ರೀಯುತ ಭಾಸ್ಕರ್ ಚಂದ್ರ ಶೆಟ್ಟಿಯವರು ನಮ್ಮ ಜೊತೆ ಇದ್ದಾರೆ. ದಯವಿಟ್ಟು ಅವರು ಕೂಡ ವೇದಿಕೆಯಲ್ಲಿ ನಮ್ಮ ಜೊತೆ ಉಪಸ್ಥಿತಿ ಇರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಶ್ರೀಮತಿ ಭಾರತಿ ವಿಶ್ವನಾಥ ರೈ ದಯವಿಟ್ಟು ವೇದಿಕೆಯಲ್ಲಿ ಇರಬೇಕು. ನಮ್ಮ ನಿರ್ದೇಶಕರ ತಾಯಿಯವರು, ಅವರ ಆಶೀರ್ವಾದ ಖಂಡಿತವಾಗಿಯೂ ಬೇಕು ನಮಗೆ. ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೀವಿ. ಬಂಧುಗಳೇ, ಇದು ಇವತ್ತು ಬಿಡುಗಡೆಗೆ ಸಿದ್ಧವಾಗಿರುವಂತಹ ಸಿನಿಮಾಕ್ಕೆ ನಮಗೆ ಶುಭಾಶಯವನ್ನ ಕೋರ್ಲಿಕ್ಕೆ ನಮ್ಮ ಜೊತೆ ಎಲ್ಲ ಅತಿಥಿಗಳು ಸೇರ್ಕೊಂಡಿದ್ದಾರೆ. ಎಲ್ಲರಿಗೂ ಪ್ರೀತಿಯ ಸ್ವಾಗತವನ್ನ ಸಲ್ಲಿಸಿಕೊಳ್ತಾ ಇದ್ದೀನಿ. ನಾನು ನಮ್ಮ ನಿರ್ದೇಶಕರು ಎಲ್ಲ ಅತಿಥಿಗಳಿಗೆ ಪುಷ್ಪವನ್ನ ನೀಡುವ ಮುಖೇನ ಈ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸಿಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಪ್ರವೀಣ್ ಕುಮಾರ್ ಶೆಟ್ಟಿ ದಯವಿಟ್ಟು ಅವರು, ಸಿಎಂ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ದಯವಿಟ್ಟು ವೇದಿಕೆಯಲ್ಲಿ ಉಪಸ್ಥಿತಿ ಇರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಕರ್ನಾಟಕದಾದ್ಯಂತ ಬಿಡುಗಡೆಗೆ ಸಿದ್ಧವಾಗಿರುವಂತಹ ನಮ್ಮ ಸಿನಿಮಾ ಆರಾಟ. ಈ ಒಂದು ಸಿನಿಮಾ ಈಗಾಗಲೇ 75ಕ್ಕೂ ಅಧಿಕ ಸೆಂಟರ್ಗಳಲ್ಲಿ ನಿನ್ನಿಂದ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಲಿದೆ. ಹಾಗಾಗಿ ಈ ಮಂಗಳೂರಿನ ಈ ಒಂದು ದೈವ ದೇವರ ಪುಣ್ಯದ ನಾಡಿನ ಭೂಮಿಯಿಂದ ನಾವು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿಕ್ಕೆ ಇದ್ದೇವೆ. ಸೊ ದಯವಿಟ್ಟು ವೇದಿಕೆಯಲ್ಲಿ ಇರುವಂತಹ ಎಲ್ಲ ಅತಿಥಿಗಳು ಆ ಒಂದು ದೀಪವನ್ನ ಬೆಳಗುವ ಮುಖೇನ ನಮಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಯೋಗೀಶ್ ಅವರು ನೀಡಿದ್ದಾರೆ. ಹಾಗೆಯೇ ಸಾಹಸ ಕೌರವ ವೆಂಕಟೇಶ್ ಅವರು ಇವೆಲ್ಲವನ್ನೇ ಒಳಗೊಂಡಿರುವಂತಹ ಒಂದು ಅದ್ಭುತ ಸಿನಿಮಾವಾಗಿ ಮೂಡಿ ಬರ್ತಾ ಇದೆ ಈ ನಮ್ಮ ಆರಾಟ ಸಿನಿಮಾ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಕೈ ಚಪ್ಪಾಳೆಯ ಮುಖೇನ ಈ ಒಂದು ಸಿನಿಮಾದ ಮೇಲೆ ಇರಬೇಕು. ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನವನ್ನ ಕಾಣಬೇಕು. ಬೆಳ್ಳಿ ಪರದೆಯ ಮೇಲೆ ಅದ್ಭುತವಾದಂತಹ ಒಂದು ಸಿನಿಮಾ ಇಂದಿನಿಂದ ತೆರೆ ಮೇಲೆ ಪ್ರದರ್ಶನಕ್ಕೆ ಸಿದ್ಧವಾಗಿದೆ. ಆರಾಟ ದೇಹಕ್ಕೆಲ್ಲ ಮನಸ್ಸಿಗೆ ಎನ್ನುವಂತಹ ಟ್ಯಾಗ್ಲೈನ್ ಅಡಿಯಲ್ಲಿ ಪುಷ್ಪರಾಜ್ ಮಲಾರವೀರರ ಅದ್ಭುತ ನಿರ್ದೇಶನದಲ್ಲಿ ಈ ಸಿನಿಮಾವನ್ನ ಕಟ್ಟಿಕೊಟ್ಟಿದ್ದಾರೆ.
ಧನ್ಯವಾದಗಳು. ದೀಪವನ್ನು ಬೆಳಗ್ಗೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀರಾ. ಈಗಾಗಲೇ ವೇದಿಕೆಯಲ್ಲಿ ಸಾಕಷ್ಟು ಅತಿಥಿಗಳಿದ್ದಾರೆ. ನಮಗೆ ಸರಿಯಾಗಿ 10:45ಕ್ಕೆ ಸಿನಿಮಾ ಪ್ರಾರಂಭ ಆಗಬೇಕಾಗಿದೆ. ಹಾಗಾಗಿ ಒಂದಷ್ಟು ಅತಿಥಿಗಳು ಈ ಕಾರ್ಯಕ್ರಮಕ್ಕೆ ಶುಭಾಶಯವನ್ನ, ಈ ಸಿನಿಮಾದ ಯಶಸ್ವಿಗೆ ಶುಭಾಶಯವನ್ನ ಸಲ್ಲಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಾನು ಮೊದಲನೇದಾಗಿ ನಮ್ಮ ಹಿರಿಯರು, ಕಟೀಲು ಮೇಳದ ಯಜಮಾನರು ಶ್ರೀಯುತ ದೇವಿ ಪ್ರಸಾದ್ ಶೆಟ್ಟಿ ಇವರಲ್ಲಿ ವಿನಂತಿಸ್ತಾ ಇದ್ದೀನಿ. ಒಂದು ಸೊ ಅವರು ಮನಸ್ಸಿನಿಂದ ನಮಗೆ ಶುಭಾಶಯವನ್ನು ಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಜೊತೆ ನಮ್ಮ ಬಂಟ್ವಾಳದ ಶಾಸಕರು ಶ್ರೀಯುತ ರಾಜೇಶ್ ಇದ್ದಾರೆ. ರಾಜೇಶ್ ನಾಯ್ಕ ಉಳಿಪಾಡಿಗುತ್ತಿ ಅವರು ಒಂದೆರಡು ಶುಭಾಶಯವನ್ನ ಸಲ್ಲಿಸಬೇಕು.
ಎಲ್ರಿಗೂ ನಮಸ್ಕಾರ. PNR production ಇವರ ವತಿಯಿಂದ ಇವತ್ತು ಬಿಡುಗಡೆಗೊಳ್ಳಲಿರುವ ಈ ಒಂದು ಸಿನಿಮಾ ಆರಾಟ, ಇದು ಈಗಾಗಲೇ ರಾಜ್ಯದಾದ್ಯಂತ ಇವತ್ತು ಪ್ರಾರಂಭವಾಗಲಿಕ್ಕಿದೆ. ಈ ಒಂದು ಸಿನಿಮಾಕ್ಕೆ ಇವತ್ತು ನಾವು ಶುಭವನ್ನು ಕೋರಿ ನಾವೆಲ್ಲರೂ ಒಳ್ಳೆ ಯಶಸ್ವಿಯಾಗಿ ಈ ಒಂದು ಸಿನಿಮಾ ಇಡೀ ರಾಜ್ಯದಾದ್ಯಂತ ಯಶಸ್ವಿಯಾಗಿ ನಡೆಯಲಿ. ಯಾಕಂದ್ರೆ ನಮ್ಮ ಭಾಗದ ಸಂಸ್ಕೃತಿಯನ್ನು ಬಿಂಬಿಸುವಂತ ಈ ಒಂದು ಸಿನಿಮಾ ಇಡೀ ರಾಜ್ಯದಾದ್ಯಂತ ಯಶಸ್ವಿಯಾಗಿ ಇಡೀ ರಾಷ್ಟ್ರದಲ್ಲೇ ಹೆಸರು ಗಳಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಶ್ರೀಯುತ ರಾಜೇಶ್, ಹಾಗೆಯೇ ನಮ್ಮ ಜೊತೆ ಶ್ರೀಮತಿ ಮಲ್ಲಿಕಾ ಪ್ರಶಾಂತ್ ಪಕಳೆ ಇದ್ದಾರೆ. ಇವರು ಶುಭಾಶಯ ಸಲ್ಲಿಸಬೇಕು.
ಎಲ್ಲರಿಗೂ ಶುಭ ಶುಕ್ರವಾರದ ಶುಭಾಶಯಗಳು ಹೇಳಿಕೊಂಡು, ನಮ್ಮ ಮಲಾರ ಬೀಡು ಯಜಮಾನ ವಿಶ್ವನಾಥರಯ್ಯವರ ಮಗ ಪುಷ್ಪರಾಜರೈ, ನನ್ನ ಅಣ್ಣ, ನನ್ನ ಮಾವನ ಅಳಿಯನ ಮಗ, ಹಾಗೇನೆ ನನ್ನ ಅತ್ತಿಗೆ ನನ್ನ ಬಳಿಯಲ್ಲೇ ಇದ್ದಾರೆ. ನಾನು ಈ ಮೂವಿಯನ್ನ ಮೊನ್ನೆ ನೋಡಿದ್ದೀನಿ. ಒಂದು ತುಳುನಾಡಿನ ಪರಂಪರೆಯನ್ನು ಬಿಂಬಿಸುವಂತಹದ್ದು. ಒಂದು ಜಾತ್ರಾ ಸಂದರ್ಭದಲ್ಲಿ ಜಾತ್ರೆಯೆಲ್ಲ ಒಂದು, ನಾವು ಯಾವಾಗ್ಲೂ ದೇವರ ಹತ್ತಿರ ನಾವು ಹೋಗ್ತೇವೆ. ವರ್ಷಕ್ಕೊಮ್ಮೆ ದೇವರು ನಮ್ಮ ಹತ್ತಿರ ಬಂದಾಗ ಒಂದು ದಿನ ಆರಾಟ ಅಂತ ಹೇಳಿ ದೇವರು ಸ್ನಾನಕ್ಕೆ ಹೋಗುವ ದಿವಸ ಇರುತ್ತೆ. ಆ ದಿವಸ ಎಲ್ಲಾ ದೇವರುಗಳ ಕಟ್ಟೆಗಳಿದ್ದರೆ ಆ ಕಟ್ಟೆಗಳಿಗೆ ಪೂಜೆ ಮಾಡದೇ ಇದ್ದರೆ ಏನಾಗುತ್ತೆ ಎಂಬ ಒಂದು ಆ ಕಥೆಯ ರೂಪದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಈ ನಾನು ಹೀರೋಯಿನ್ ನಮ್ಮ ಮಾನಿ ಚೇತನ್ ರೈ ಅವರ ಮಗಳು ವೆನ್ಯ ರೈ ಹಾಗೂ ಚೇತನ್ ರೈ ಅವರು ಕೂಡ ಅಭಿನಯಿಸಿದ್ದಾರೆ. ಒಂದು ಅದ್ಭುತವಾದ ಚಿತ್ರ. ಅದರಲ್ಲೂ ದೇವಿ ಕ್ಷೇತ್ರ, ಅದು ಐಲ ದುರ್ಗಾ ಪರಮೇಶ್ವರಿ ಇರ್ಬಹುದು, ಕಟೀಲ ದುರ್ಗಾ ಪರಮೇಶ್ವರಿ, ಹಾಗೇನೆ ಬಪ್ಪನಾಡು ದುರ್ಗಾ ಪರಮೇಶ್ವರಿ, ಪೊಳಲಿ ರಾಜರಾಜೇಶ್ವರಿ, ಎಲ್ಲಾ ದೇವಿ ಕ್ಷೇತ್ರಗಳನ್ನ ಅಚ್ಚುಮೆಚ್ಚಾಗಿ ತೋರಿಸಿಕೊಟ್ಟಿದ್ದಾರೆ. ಒಂದು ಅರ್ಥಪೂರ್ಣವಾದ ಮೂವಿಯನ್ನು ಇವರು ಪುಷ್ಪರಾಜ್ ಹಾಗೂ ಅವರ ತಂಡ ನಿರ್ಮಿಸಿದ್ದಾರೆ. ಅದ್ಭುತವಾಗಿದೆ. ಒಂದು ನಿರಂತರ 100 ದಿನಗಳ ಕಾಲ ರಾಜ್ಯಾದ್ಯಂತ ಪಸರಿಸಲಿ ಹಾಗೂ ಶ್ರೀ ಮಲಾರ ಬೀಡು ಮಲರಾಯನ ಆಶೀರ್ವಾದ ಇವರ ಮೇಲೆ ಇರಲಿ ಅಂತ ಆಶಿಸುತ್ತಾ ಶುಭಾಶಯವನ್ನು ಕೋರುತ್ತೇನೆ.
ಇನ್ನು ನಮ್ಮ ಜೊತೆ ವೇದಿಕೆಯಲ್ಲಿ ನಮ್ಮ ರಂಗಭೂಮಿ ಹಾಗೆಯೇ ಸಿನಿಮಾ ಕ್ಷೇತ್ರದ ನಿರ್ದೇಶಕರು ವಿಜಯ್ ಕುಮಾರ್ ವಿಜಯನ ಒಂದೆರಡು ಶುಭಾಶಯವನ್ನು ಸಲ್ಲಿಸಬೇಕು.
ನಮಸ್ಕಾರ ಎಲ್ರಿಗೂ. ಆರಾಟದ ಆರಂಭ ಇವತ್ತು ಕರ್ನಾಟಕದಾದ್ಯಂತ ಪ್ರಾರಂಭವಾಗಲಿದೆ. ಪುಷ್ಪರಾಜ್ ನಮ್ಮ ಮುಂಬೈ ರಂಗಭೂಮಿಯ ಕಲಾವಿದ, ಅವರು ನಿರ್ದೇಶನ ಮಾಡಿದ ರವಿ ಸುವರ್ಣ ಛಾಯಾಗ್ರಹಣದ ನಮ್ಮ ಕಾಸರಗೋಡು ಹಿರಿಯ ಪ್ರಾಥಮಿಕ ಶಾಲೆಯ ದೊಡ್ಡ ಪ್ರವೀಣ್ ಅಂತ ಇದ್ದಾರೆ. ಅವರಿಗೆ ಆರಾಟ ಇವತ್ತಿನಿಂದ ಆರಂಭವಾಗಿ ಶುಭವನ್ನು ಹಾರೈಸ್ತಾರೆ.
ಒಂಚೂರು ದೊಡ್ಡ ಇನ್ನೊಂದು ಆಶೀರ್ವಾದ ಪ್ರೋತ್ಸಾಹ ಖಂಡಿತ ನಮ್ಗೆ.
ನಮಸ್ಕಾರ ಎಲ್ಲರಿಗೆ ಸಹ. ಆರಾಟ ರಾಜ್ಯದಂತ ಇಡೀ ಕರ್ನಾಟಕದಲ್ಲಿ ಇವತ್ತು ಆಗ್ತಾ ಇದೆ. ತುಂಬಾ ಸಂತೋಷದ ವಿಷಯ. ಪುಷ್ಪರಾಜ್ ಡೈರೆಕ್ಷನ್ ಮಾಡಿದ್ದಾರೆ. ಇದರಲ್ಲಿ ಆಕ್ಟ್ ಮಾಡಿದ ಎಲ್ಲ ಕಲಾವಿದರು ಶುಭವಾಗಲಿ. ಆಲ್ the best ಆರಾಟ.
ಸಾಕಷ್ಟು ಚಿತ್ರವನ್ನ ನಿರ್ಮಾಣ ಮಾಡಿರುವಂತಹವರು ರವಿ ರೈಕಲಸ ಶುಭಾಶಯ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಪುಷ್ಪರಾಜ್ ಮಲಾರ್ವೇಡು ಮತ್ತು ನಾನು ಒಂದೇ ನಾಟಕ ತಂಡದಲ್ಲಿ ಕೆಲಸ ಮಾಡ್ತಾ ಇದ್ದವರು. ನಾವು ನಟಿಸಿದ, ನಿರ್ದೇಶಿಸಿದ ಮತ್ತು ಬರೆದ ನಾಟಕಕ್ಕೆ ಹಲವು ಪ್ರಶಸ್ತಿಗಳು ಬಂದಿದೆ. ಹಾಗೆ ಈ ಆರಾಟ ತುಳುನಾಡು ಬಿಟ್ಟು ಕರ್ನಾಟಕದಾದ್ಯಂತ ಹಾರಾಡ್ಲಿ ಅಂತೇಳಿ ನನ್ನ ಆಶಯ. ನಮಸ್ಕಾರ.
ಇವತ್ತು ಆಗಮಿಸಿರುವಂತಹ ತಮ್ಮೆಲ್ಲ kannada ಹಾಗೆ ಸೊ ಹಾಗೆಯೇ ನಮ್ಮ ಜೊತೆ ಇಮ್ರಾನ್ ಅವರು ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಹಾಗೆಯೇ ಚಿತ್ರ ನಿರ್ಮಾಪಕರು ಶ್ರೀಯುತ ಕಿರಣ್ ರೈ ಬಜಾರ್.
ಮಿತ್ರರಾದ ಪುಷ್ಪರಾಜ್ ಅವರ ನಿರ್ದೇಶನದಲ್ಲಿ ಇಡೀ ತುಳುನಾಡಿನ ಎಲ್ಲ ಕಲಾವಿದರನ್ನ ಸೇರಿ ಇಡೀ ತುಳುನಾಡಿನ ತಂಡಕ್ಕೆ ಈ ಆರಾಟ ಸಿನಿಮಾ ಇನ್ನೊಂದು ಯಶಸ್ಸನ್ನು ಪಡೆಯಲಿ. ಈ ತುಳುನಾಡಿನ ಹೆಸರನ್ನ ಇಡೀ ಪ್ರಪಂಚದಾದ್ಯಂತ ಒಂದು ಹೆಸರನ್ನ ಭರಿಸುವಂತಹ ಒಂದು ಪ್ರಸಿದ್ಧಿಯನ್ನ ಪಡೆಯಲಿ ಎಂದು ಹಾರೈಸ್ತೇನೆ. ಎಲ್ಲ ತಂಡದವರಿಗೆ ಶುಭವಾಗಲಿ.
ಹುಟ್ಟು ಹಾಕಿರುವಂತಹ ಸಂಸ್ಥೆ ಸಂಕೇತ, ಇದರ ಸ್ಥಾಪಕರು ಶ್ರೀಯುತ ಜಗನ್ ಪವರ್ ಬೇಕಲ್ ನಮ್ಮ ಜೊತೆ ಇದ್ದಾರೆ. ಒಂದೆರಡು ಶುಭಾಶಯವನ್ನು ಸಲ್ಲಿಸಬೇಕು.
ನಮ್ಮೂರಿನ ಪುಷ್ಪರಾಜ್ ಅವರು ಒಬ್ಬ ಸೃಜನಶೀಲ ಕಲಾವಿದ ಅಂತ ಇವತ್ತು ಶ್ರುತಪಡಿಸ್ತಾ ಇದ್ದಾರೆ. ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟವರು ರಾಘವೇಂದ್ರ ಹೊಳ್ಳ ಅವರು. ಆ ಮೂಲಕ ಸಿನಿಮಾ ಜಗತ್ತನ್ನು ಪ್ರವೇಶಿಸಿರುವ ಪುಷ್ಪರಾಜ್ ಅವರ ಸಿನಿ ಪಯಣ ಅದಕ್ಕೆ ಯಶಸ್ಸನ್ನು ಬಯಸ್ತೇನೆ. ಹಾಗೇನೆ ಆರಾಟ ನಾವು ನೀವು ಎಲ್ಲರೂ ನೋಡೋ ಮೂಲಕ ಒಂದು ವಿಶೇಷವನ್ನ, ವಿಚಿತ್ರವನ್ನ, ಹಾಗೇನೆ ಒಂದು ವಿಶೇಷ ದಾಖಲೆಯನ್ನು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ.
ಹಾಗೆ ಸಾಕಷ್ಟು ಅತಿಥಿಗಳು ನಮಗೆ ಹೃದಯದಿಂದಲೇ ನಮಗೆ ಶುಭಾಶಯವನ್ನ ಸಲ್ಲಿಸಿದ್ದಾರೆ. ಹಾಗಾಗಿ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಒಂದೇ ಮಾತಿನಲ್ಲಿ ತುಂಬ ಹೃದಯದ ಧನ್ಯವಾದವನ್ನ ಸಮರ್ಪಿಸಿಕೊಳ್ಳುತ್ತಾ, ಸ್ಕ್ರೀನ್ 2 ಅಲ್ಲಿ ಸಿನಿಮಾ ಪ್ರಸಾರಗೊಳ್ಳಲಿಕ್ಕಿದೆ. ಹಾಗೇನೆ ಸಿನಿಮಾವನ್ನು ನೋಡಿ, ಸೊ ನಿಮ್ಮ ಮನೆಯವರಿಗೆ, ನಿಮ್ಮ ಸ್ನೇಹಿತರಿಗೆ.
ಸಿನಿಮಾ. ಒಂದು ವೇಳೆ ನಿಮಗೆ ಈ ಸಿನಿಮಾ ಇಷ್ಟ ಆಗಿದ್ರೆ ಎಲ್ಲರೂ ಕೂಡ ಕೈ ಚಪ್ಪಾಳೆ ಜೋರಾದ. Thank you so much.
Dhwani media, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.